ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮಹಾಭಾರತವು ನಡೆಯಲು ಅನೇಕ ಕಾರಣಗಳಿದ್ದವು. ಅವುಗಳಲ್ಲಿ ಪ್ರಧಾನ ಕಾರಣಗಳ ಪೈಕಿ ಶಕುನಿಯೂ ಸಹ ಒಬ್ಬ. ಈ ಶಕುನಿ ಸದಾ ಕೌರವನನ್ನ ಪ್ರಚೋದಿಸುತ್ತಲೇ ಇದ್ದ. ಪಾಂಡವರ ವಿರುದ್ಧ ಸಂಚು ನಡೆಸಲು ಅವನನ್ನ ತಯಾರಿ ಮಾಡುತ್ತಲೇ ಇದ್ದ. ಕೌರವನ ಮನಸ್ಸಿನಲ್ಲಿ ಕೌರ್ಯ ಹಾಗೂ ಮಾತ್ಸರ್ಯದ ಹೊಗೆಯಾಡಲು ಶಕುನಿ ಮುಖ್ಯ ಕಾರಣ. ಶಕುನಿಯ ಬಳಿ ಅವನ ತಂದೆಯಿಂದ ಅವನಿಗೆ ವರವಾಗಿ ಬಂದಿದ್ದ ಮಾಯಾ ದಾಳಗಳಿದ್ದವು. ಇವು ಅತ್ಯಂತ ಶಕ್ತಿಶಾಲಿಯಾಗಿದ್ದು ಇವುಗಳ ಸಹಾಯದಿಂದ ಅವನು ಏನ್ ಬೇಕಾದರೂ ಮಾಡಬಲ್ಲವನಾಗಿದ್ದ. ಅವನು ಕೋರಿದ್ದನ್ನ ಅವು ಅವನಿಗೆ ಕೊಡುತ್ತಿದ್ದವು. ಅವನಿಂದಾಗಿ ಅರಮನೆಯಲ್ಲಿ ದ್ಯೂತವು ಎರಡು ಸಲ ನಡೆಯಿತು. ಅದರಲ್ಲಿ ಪಾಂಡವರು ಸೋತು ತಮ್ಮೆಲ್ಲ ಸೊತ್ತನ್ನ ಸಹ ಕಳೆದುಕೊಂಡ್ರು. ಇದರ ಜೊತೆ ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಹಾಗೂ ಮಾನಾಪಹರಣದ ಯತ್ನಗಳು ನಡೆದವು. ಇದಕ್ಕೆಲ್ಲ ಶಕುನಿ ಒಂದಲ್ಲ ಒಂದು ರೀತಿಯಲ್ಲಿ ತಾನೇ ಕಾರಣ. ಇಷ್ಟಕ್ಕೂ ಅವನ್ಯಾಕೆ ಇದೆಲ್ಲ ಮಾಡಿದ? ಅವನ ಉದ್ದೇಶವೇನಿತ್ತು? ಮಹಾಭಾರತದಲ್ಲಿ ಅವನ ಪಾತ್ರಕ್ಕಿದ್ದ ಮಹತ್ವವೇನು? ಈ ಮಹಾಭಾರತವು ಮೊದಲೇ ನಿರ್ಧಾರವಾಗಿತ್ತೆ ಎಂಬ ಮುಂತಾದ ಆಸಕ್ತಿಕರ ಸಂಗತಿಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ. ಮಹಾಭಾರತದ ಕುರುಕ್ಷೇತ್ರಕ್ಕೂ ಮುನ್ನ ಅದರಲ್ಲಿ ಎಷ್ಟೆಷ್ಟೋ ಘಟನೆಗಳು ಜರುಗಿವೆ. ಇವೆಲ್ಲ ಒಂದಲ್ಲ ಒಂದು ರೀತಿ ಮುಂದೆ ನಡೆದ ಆ ಘೋರ ಯುದ್ಧಕ್ಕೆ ನಾಂದಿ ಮಾತ್ರ. ಇವುಗಳಲ್ಲಿ ಹೆಚ್ಚಿನವು ಅನೇಕರಿಗೆ ಗೊತ್ತಿಲ್ಲ. ಅದು ಧೃತರಾಷ್ಟ್ರ ಹಾಗೂ ಪಾಂಡು ಈ ಇಬ್ಬರು ಇನ್ನು ಯುವಕರಾಗಿದ್ದ ಸಮಯ. ಇವರ ಪಾಲನೆಯ ಹೊಣೆ ಹೊತ್ತಿದ್ದ ಭೀಷ್ಮ ಪಿತಾಮಹನು ಹಿರಿಯವನಾದ ಧೃತರಾಷ್ಟ್ರನಿಗೆ ಕನ್ಯಾನ್ವೇಷಣೆಯಲ್ಲಿದ್ದಾಗ ಅಂದಿನ ಗಾಂಧಾರ ದೇಶದ ರಾಜನಾದ ಸುಬಲನ ಬಗ್ಗೆ ಅವನಿಗೆ ತಿಳಿದು ಬರುತ್ತದೆ. ಈ ಗಾಂಧಾರವೇ ಈಗಿನ ಕಂದಹಾರೆಂಬ ಮಾತುಗಳಿದೆ. ಇದು ಇಂದಿನ ಅಫ್ಘಾನಿಸ್ತಾನದಲ್ಲಿದೆ. ಅಲ್ಲಿಯ ದೊರೆ ಸುಬಲನಿಗೆ ಗಾಂಧಾರಿ ಎಂಬ ಮಗಳಿದ್ದಳು. ಗಾಂಧಾರಿ ಅನುಪಮ ಚೆಲುವೆ. ಆಕೆಯನ್ನ ಧೃತರಾಷ್ಟ್ರನಿಗೆ ಕೊಟ್ಟು ವಿವಾಹ ಮಾಡಬೇಕೆನ್ನುವುದು ಭೀಷ್ಮನಿಗಿದ್ದ ಹಂಬಲವಾಗಿತ್ತು. ಆತ ತನ್ನ ಈ ನೆಂಟಸ್ತಿಕೆಯ ನಿವೇದನೆಯನ್ನ ಗಾಂಧಾರದ ಅರಸನೊಂದಿಗೆ ಮಾಡಿಕೊಂಡಾಗ ಹುಟ್ಟು ಕುರುಡನಾದ ಧೃತರಾಷ್ಟ್ರನಿಗೆ ತನ್ನೊಬ್ಬಳೇ ಮಗಳನ್ನ ಕೊಡಲು ಅವರಿಗಿಷ್ಟವಿಲ್ಲವಾದರೂ ಕುರುವಂಶದ ಧೀಮಂತ ವ್ಯಕ್ತಿಯಾದ ಭೀಷ್ಮನ ಕೋರಿಕೆಯನ್ನ ನಿರಾಕರಿಸಲು ಸಹ ಅವರಿಂದ ಸಾಧ್ಯವಾಗಲಿಲ್ಲ. ಈ ಮದುವೆಗೆ ಒಪ್ಪಿದ್ರೆ ಭಾರತದಲ್ಲಿಯೇ ಶಕ್ತಿವಂತ ಸಾಮ್ರಾಜ್ಯ ಹಾಗೂ ಮನೆತನವೆನಿಸಿದ ಭೀಷ್ಮನ ನೆಂಟಸ್ತಿಕೆ ತನಗೆ ದೊರೆಯುತ್ತದೆ ಹಾಗೂ ತನ್ನ ಮಗಳು ಅಷ್ಟು ದೊಡ್ಡ ಸಾಮ್ರಾಜ್ಯಕ್ಕೆ ಮಹಾರಾಣಿಯಾಗ್ತಾಳೆ. ಮೇಲಾಗಿ ಗಾಂಧಾರ ದೇಶವು ಸಣ್ಣ ಗಾತ್ರದ ಸಾಮ್ರಾಜ್ಯ. ಭೀಷ್ಮನ ಅಹವಾಲನ್ನ ಒಪ್ಪಿ ನಡೆದರೆ ಅದರ ವ್ಯಾಪ್ತಿಯೂ ಸಹ ಹಿಗ್ಗಿದಂತಾಗುತ್ತೆ ಎಂದು ಅವರು ಈ ವಿವಾಹ ಸಂಬಂಧಕ್ಕೆ ಒಪ್ಪಿದ್ರು.
ಗಾಂಧಾರಿ ಹಾಗೂ ಧೃತರಾಷ್ಟ್ರನ ಮದುವೆ ಅದ್ಧೂರಿಯಾಗಿ ನಡೆಯಿತು. ಮದುವೆ ಬಳಿಕ ಭೀಷ್ಮನಿಗೆ ತಾನು ಮೋಸ ಹೋಗಿರುವ ಬಗ್ಗೆ ತಿಳಿಯುತ್ತದೆ. ಅದೇನೆಂದರೆ, ಗಾಂಧಾರಿಗೆ ಈ ವಿವಾಹದ ಮುನ್ನವೇ ಒಂದು ವಿವಾಹವಾಗಿತ್ತು. ಆಕೆಯನ್ನ ಮೇಕೆಯೊಂದಿಗೆ ವಿವಾಹ ಮಾಡಿ ಆ ಬಳಿಕ ಅದನ್ನ ವಧಿಸಿದ್ದ ವಿಷಯವು ಭೀಷ್ಮನಿಗೆ ತಡವಾಗಿ ತಿಳಿಯುತ್ತದೆ. ಇದು ಹಿಂದೂ ಧರ್ಮದಲ್ಲಿ ಅನುಚಾನವಾಗಿ ನಡೆದು ಬಂದಿರುವ ಪದ್ಧತಿ. ಅಂದ್ರೆ ಯಾವುದೇ ಕನ್ಯೆಗೆ ವಿವಾಹ ದೋಷ ಅಥವಾ ವಿಧವಾ ಕುಯೋಗವಿದ್ದಲ್ಲಿ ಅಂತಹ ಕನ್ಯೆಯನ್ನ ತೆಂಗಿನಕಾಯಿಗೋ ಮರಕ್ಕೋ ಅಥವಾ ಪ್ರಾಣಿಗೋ ವಿವಾಹ ಮಾಡಿ ನಂತರ ಅವುಗಳನ್ನ ನಾಶ ಮಾಡಲಾಗುತ್ತೆ. ಹೀಗೆ ಮಾಡಿದಾಗ ಆಕೆಗಿರುವ ದೋಷವೂ ಸಹ ನಾಶವಾಗುತ್ತೆಂಬ ನಂಬಿಕೆ ನಮ್ಮದು. ಗಾಂಧಾರಿಗೂ ಸಹ ವೈಧವ್ಯ ಪ್ರಾಪ್ತಿಯ ದೋಷವಿತ್ತು. ಹೀಗಾಗಿ ಆಕೆಯನ್ನ ಮೊದಲು ಮೇಕೆಯೊಂದಿಗೆ ವಿವಾಹ ಮಾಡಿ ನಂತರ ಅದನ್ನ ಕಡಿಯಲಾಗಿತ್ತು. ತನಗೆ ಇಂತಹ ದ್ರೋಹ ಮಾಡಿದ ಗಾಂಧಾರದ ಅರಸನ ಮೇಲೆ ಭೀಷ್ಮನಿಗೆ ನಖಶಿಖಾಂತ ಕೋಪ ಉಕ್ಕಿ ಬರುತ್ತದೆ. ಇವರಿಗೆ ಇದಕ್ಕೆ ತಕ್ಕ ಶಾಸ್ತಿ ಮಾಡಲೇಬೇಕೆಂದು ಆತ ಅವರಿಗೊಂದು ಓಲೆ ಬರೆಯುತ್ತಾನೆ. ಅದರಲ್ಲಿ ನೀವೆಲ್ಲ ಪರಿವಾರ ಸಮೇತರಾಗಿ ಹಸ್ತಿನಾವತಿಗೆ ಬನ್ನಿ, ಇಲ್ಲಿ ನಿಮ್ಗೆಲ್ಲ ಅದ್ಧೂರಿಯಾದ ರಾಜ ವೈಭೋಗದ ರಾಜಾತಿಥ್ಯ ನಡೆಯಲಿದೆ, ಅದನ್ನ ಸ್ವೀಕರಿಸಿ ಹೋಗಿ ಎಂದು ಇತ್ತು. ಭೀಷ್ಮನ ಈ ಕೋರಿಕೆಯನ್ನ ತಿರಸ್ಕರಿಸಲಾಗದೆ ಗಾಂಧಾರದ ಅರಸ ತನ್ನೆಲ್ಲ ಪರಿವಾರದ ಜೊತೆ ಹಸ್ತಿಗೆ ಬರ್ತಾನೆ. ಬಂದ ತಕ್ಷಣ ಅವರಿಗೆ ಅಲ್ಲಿ ಅನಿರೀಕ್ಷಿತವಾದ ಸ್ವಾಗತ ಕಾದಿತ್ತು. ಅವರನ್ನೆಲ್ಲ ಭೀಷ್ಮನು ಬಂಧಿಸಿ ಕಾರಾಗೃಹದಲ್ಲಿರಿಸಿದ. ಇದು ಅವರು ತನಗೆ ಮಾಡಿದ ವಿಶ್ವಾಸ ದ್ರೋಹಕ್ಕೆ ಅವನು ನೀಡಿದ್ದ ಉಗ್ರ ಶಿಕ್ಷೆ. ಸತ್ಕಾರದ ಆಸೆಯಿಂದ ಬಂದಿದ್ದವರು ಜೈಲು ಪಾಲಾಗಿದ್ರು. ಅವರಿಗೆಲ್ಲ ಒಂದೊಂದೇ ಅಗುಳು ಅನ್ನವನ್ನ ಆಹಾರವನ್ನಾಗಿ ನೀಡುವಂತೆ ಭೀಷ್ಮ ತನ್ನ ಭಟರಿಗೆ ಆದೇಶಿಸಿದ. ಆ ಒಂದೊಂದು ಅಗುಳನ್ನ ಅವರೆಲ್ಲ ಸೇರಿ ತಿಂದರು, ತಿನ್ನದೇ ಇದ್ರೂ ಸಹ ಅವರು ಹಸಿವಿನಿಂದ ಸಾಯೋದು ಖಚಿತ. ಆದರೆ ಅದೆಲ್ಲವನ್ನ ಸಹ ಯಾರಾದರೂ ಒಬ್ಬರಿಗೆ ಕೂಡಿಕೊಟ್ರೆ ಆ ಒಬ್ಬ ವ್ಯಕ್ತಿಯನ್ನಾದರೂ ಬದುಕಿಸಬಹುದು. ಹೀಗಾಗಿ ಅವರೆಲ್ಲ ತಮ್ಮ ಪಾಲಿನ ಅಗುಳನ್ನ ಒಟ್ಟುಗೂಡಿಸಿ ಅದನ್ನ ರಾಜ ಸುಬಲನ ಮಗನಾದ ಶಕುನಿಗೆ ಕೊಡಲು ತೀರ್ಮಾನಿಸಿದ್ರು. ಇತ್ತ ಭೀಷ್ಮನು ಅವರನ್ನ ಜೈಲಿಗೆ ಹಾಕಿ ತಾನು ಯುದ್ಧ ಹಾಗೂ ಸಾಮ್ರಾಜ್ಯದ ಪಾಲನೆಯಂತಹ ಕೆಲಸಗಳಲ್ಲಿ ನಿರತರಾದರು. ಜೈಲಿನಲ್ಲಿದ್ದವರೆಲ್ಲ ಒಬ್ಬೊಬ್ಬರಾಗಿ ಹಸಿವು ಹಾಗೂ ಅಪೌಷ್ಟಿಕತೆಯಿಂದ ನರಳುತ್ತಾ ಸಾಯಲು ಶುರು ಮಾಡಿದ್ರು. ಕೊನೆಯಲ್ಲಿ ಎಲ್ಲಾ ಸತ್ತು ಸುಬಲ ಹಾಗೂ ಶಕುನಿ ಮಾತ್ರವೇ ಉಳಿದರು. ವೃದ್ಧ ದೊರೆ ಸುಬಲ ಅಸ್ವಸ್ಥರಾಗಿ ಹಾಸಿಗೆ ಹಿಡಿದ್ರು. ತನ್ನ ಸಂಬಂಧಿಗಳೆಲ್ಲರ ಸಾವನ್ನ ಕಣ್ಣಾರೆ ಕಂಡಿದ್ದ ಶಕುನಿ ಜರ್ಜರಿತನಾಗಿದ್ದ. ಅವನ ಕಣ್ಣಲ್ಲಿ ಸೇಡಿನ ಕಿಚ್ಚು ಬುಸುಗುಡ್ತಾ ಇತ್ತು. ಒಂದು ದಿನ ತಂದೆ ಸುಬಲ ಮಗನನ್ನ ಹತ್ತಿರಕ್ಕೆ ಕರೆದ. ಶಕುನಿ ಎದ್ದು ತಂದೆಯ ಬಳಿಗೆ ಬರುತ್ತಿದ್ದಂತೆ ಮಗನ ಕಾಲಿಗೆ ಜೋರಾಗಿ ಒದ್ದು ನೋವು ಮಾಡಿದ. ಆ ಏಟಿನ ರಭಸಕ್ಕೆ ಶಕುನಿಯ ಒಂದು ಕಾಲೇ ಮುರಿದು ಹೋಯಿತು. ತಂದೆಯಿಂದ ಇದನ್ನ ನಿರೀಕ್ಷಿಸದೇ ಇದ್ದ ಶಕುನಿ ವಿಚಲಿತನಾಗಿ ತಂದೆಗೆ ಯಾಕೆ ಹೀಗೆ ಮಾಡಿದಿರೆಂದು ಕೇಳುತ್ತಾನೆ. ಆಗ ರಾಜ ಸುಬಲ ಮಗನೆಡೆಗೆ ತಿರುಗಿ ಹೀಗೆ ಹೇಳುತ್ತಾರೆ, ಮಗು, ನಾನು ಹೀಗೆ ಮಾಡಲು ಸೂಕ್ತ ಕಾರಣವಿದೆ. ನಾನಂತೂ ಸಾಯೋದು ಖಚಿತ, ನೀನು ಬದುಕುಳಿದಿದ್ದೀಯ. ಇಲ್ಲಿಂದ ನೀನು ಇಷ್ಟರಲ್ಲೇ ಬಿಡುಗಡೆ ಕೂಡ ಆಗ್ತೀಯ. ಈ ಸೆರೆಮನೆಯಲ್ಲಿ ನಿನ್ನವರ ಮೇಲೆ ನಿತ್ಯ ನಡೆದ ದೌರ್ಜನ್ಯವು ಸದಾ ನಿನ್ನ ನೆನಪಿನಲ್ಲಿರಬೇಕು.
ಮುಂದೆ ನೀನಿಡುವ ಪ್ರತಿ ಹೆಜ್ಜೆಯೂ ಸಹ ಅದನ್ನ ನಿನಗೆ ನೆನಪು ಮಾಡಬೇಕು. ನಿನ್ನ ಮೊಣಕಾಲು ಮುರಿಯೋದ್ರಿಂದ ಇನ್ಮುಂದೆ ನೀನು ಇಡುವ ಪ್ರತಿಯೊಂದು ಕುಂಟು ಹೆಜ್ಜೆಗಳು ಸದಾ ಸೇಡಿಗೆ ನಿನ್ನನ್ನ ತಯಾರು ಮಾಡಬೇಕೆಂದೇ ಹೀಗೆ ಮಾಡಿದೆ. ಈ ನರಕವನ್ನ ಮುಂದೆ ಯಾವತ್ತೂ ಸಹ ಮರೆಯಬೇಡ. ಇದನ್ನ ಚೆನ್ನಾಗಿ ನೆನಪಿಡು. ನಮ್ಮೆಲ್ಲರ ಸಾವಿಗೆ ಸರಿಯಾದ ಪ್ರತೀಕಾರ ತೀರಿಸಿಕೊ ಎಂದು ಸಲಹೆ ನೀಡಿದ. ನಿನ್ನ ಕಾಲಿನ ಶಕ್ತಿ ಕುಗ್ಗುವಂತೆ ಮಾಡಿದ್ದಕ್ಕಾಗಿ ಅದಕ್ಕೆ ಪ್ರತಿಯಾಗಿ ನಿನಗೊಂದು ವರ ಕೊಡುತ್ತಿದ್ದೇನೆ. ನಾನಿಷ್ಟರಲ್ಲಿಯೇ ಸಾಯುತ್ತೇನೆ. ನೀನು ನನ್ನ ದೇಹವನ್ನ ಸಂಸ್ಕರಿಸಬೇಡ. ನನ್ನ ದೇಹದ ಬೆನ್ನು ಮೂಳೆಗಳಿಂದ ಪಗಡೆಯಾಡುವ ದಾಳಗಳನ್ನ ಮಾಡಿಕೊ. ಅವುಗಳು ನೀನು ಕೋರಿಕೊಂಡಿದ್ದನ್ನ ನಿನಗೆ ದಕ್ಕುವಂತೆ ಮಾಡುತ್ತವೆ. ಅವುಗಳ ಸಹಾಯದಿಂದ ನೀನು ಕುರುವಂಶದ ನಾಶದ ಸೇಡನ್ನ ತೀರಿಸಿಕೊ. ನಿನ್ನ ಸೇಡಿನ ಕಿಡಿಯ ಜ್ವಾಲೆಯಲ್ಲಿ ಈ ಇಡೀ ಕುರುವಂಶವೇ ಸುಟ್ಟು ಬೂದಿಯಾಗಬೇಕು. ನಿನ್ನ ಉಸಿರಿರುವ ತನಕ ನಮಗಾದ ಅನ್ಯಾಯವನ್ನ ಮರೆಯಬೇಡ. ಸೇಡಿನಿಂದ ಯಾವುದೇ ಕಾರಣಕ್ಕೂ ಸಹ ವಿಮುಖನಾಗಬೇಡ. ನಮಗೆ ಈ ಗತಿ ತಂದ ಈ ಸಾಮ್ರಾಜ್ಯದ ಪ್ರತಿಷ್ಠೆ ಅಹಂಕಾರಗಳು ನಾಮಾವಶೇಷವಾಗಬೇಕು. ನೀನು ನಮ್ಮೆಲ್ಲರ ಪ್ರತೀಕಾರದ ಸಂಕೇತ ಎಂದು ಮುಂತಾಗಿ ಹೇಳಿ ಶಕುನಿಯನ್ನ ಮುಂದಿನ ಸೇಡಿಗೆ ತಯಾರು ಮಾಡಿದ. ಮುಂದೆ ಅವುಗಳ ಸಹಾಯದಿಂದ ದ್ಯೂತ ನಡೆಸಿ ಪಾಂಡವರು ಹೀನಾಯವಾಗಿ ಸೋಲುವಂತೆ ಹಾಗೂ ದ್ರೌಪದಿಗೆ ಅವಮಾನವಾಗುವಂತೆ ಅವನು ಮಾಡ್ತಾನೆ. ಕೌರವನಿಂದ ಪಾಂಡವರಿಗೆ ನಾನಾ ಕಷ್ಟಗಳು ಬರುವ ಹಾಗೆ ಮಾಡಿ ಧರ್ಮಿಷ್ಠರಾದ ಅವರಿಗೆ ಕೌರವನ ಮೇಲೆ ಹಗೆ ಮಾಡಲು ಕಾರಣನಾಗ್ತಾನೆ. ಶ್ರೀಕೃಷ್ಣನ ದೈವ ಬಲವಿದ್ದ ಪಾಂಡವರನ್ನ ಕೌರವ ಎದುರು ಹಾಕಿಕೊಂಡ್ರೆ ಅವರು ನಾಶವಾಗುವುದು ಖಚಿತವೆಂಬುದು ಶಕುನಿಗೆ ಚೆನ್ನಾಗಿ ಗೊತ್ತಿತ್ತು. ಇದೇ ಕಾರಣಕ್ಕೆ ಮೊದಲೇ ಛಲವಾದಿಯಾದ ಕೌರವನಲ್ಲಿ ಪಾಂಡವರೆಡೆಗೆ ಇದ್ದ ದ್ವೇಷಕ್ಕೆ ಇನ್ನಷ್ಟು ತುಪ್ಪ ಸುರಿದು ಅದನ್ನ ಹೆಮ್ಮರವನ್ನಾಗಿ ಶಕುನಿ ಬೆಳೆಸ್ತಾನೆ. ಯಾವಾಗ ಕುರುಕ್ಷೇತ್ರ ಯುದ್ಧವು ನಡೆಯಲೇಬೇಕೆಂದು ಒಪ್ಪಿತವಾಯಿತು, ಆಗ ಶಕುನಿಯಷ್ಟು ಸಂತೋಷ ಪಟ್ಟವರು ಮತ್ತೊಬ್ಬರಿಲ್ಲ. ಅವರಿಗೆ ತನ್ನ ಸಹೋದರಿ ಗಾಂಧಾರಿ ಎಂದ್ರೆ ತುಂಬಾ ಮಮತೆ. ಅಂತವಳನ್ನ ಹುಟ್ಟು ಕುರುಡನು ಅಂಧ ವಿಶ್ವಾಸಿಯೂ ಆದ ಧೃತರಾಷ್ಟ್ರನಿಗೆ ಕೊಟ್ಟು ವಿವಾಹ ಮಾಡಿದ್ದು ಅವನಿಗೆ ಮೊದಲಿಂದಲೂ ಸ್ವಲ್ಪವೂ ಸಹ ಇಷ್ಟವಿರಲಿಲ್ಲ. ಕುರುವಂಶದವರ ಮೇಲೆ ಅವನಿಗಿದ್ದ ಕೋಪಕ್ಕೆ ಇದು ಸಹ ಮುಖ್ಯ ಕಾರಣವೇ. ಯುದ್ಧದಲ್ಲಿ ಪಾಂಡವರಿಂದ ಕೌರವರು ಪರಾಭವವಾದಾಗ್ಲೆಲ್ಲ ಶಕುನಿ ಹಿರಿ ಹಿರಿ ಹಿಗ್ಗುತ್ತಿದ್ದ. ಅವನಿಗೆ ಈ ಯಾರ ಮೇಲೂ ಸಹ ಒಲವಿರಲಿಲ್ಲ. ಯುದ್ಧದಲ್ಲಿ ಎಲ್ಲರ ನಾಶವೇ ಅವನ ಧ್ಯೇಯವಾಗಿತ್ತು. ಇವರಲ್ಲಿ ಯಾರೇ ಬದುಕುಳಿದರೂ ಈ ವಂಶ ಉಳಿಯುತ್ತದೆ. ಹೀಗಾಗಿ ಅವರೆಲ್ಲ ಸಾಲಾಗಿ ಸತ್ತರೆ ವಂಶದ ನಾಶ ಸಾಧ್ಯ. ಶಕುನಿ ಅದಕ್ಕಾಗಿಯೇ ಕಾದು ಕುಳಿತಿದ್ದ. ಯುದ್ಧದಲ್ಲಿ ಅವನು ಭಾಗಿಯಾಗಿ 18 ದಿನಗಳವರೆಗೂ ಸಹ ಜೀವಿಸಿದ್ದ. ಅವನು ಯುದ್ಧದಲ್ಲಿ ಭೀಷ್ಮನ ಶರಶಯ್ಯೆ, ಕರ್ಣನ ಸಾವು, ಜಯದ್ರಥನ ಸಾವು, ಅಭಿಮನ್ಯುವಿನ ಸಾವು, ಭೀಮನಿಂದ ನಡೆದ ದುಶ್ಯಾಸನ ವಧೆ, ದ್ರೋಣರ ಹತ್ಯೆ, ಅಶ್ವತ್ಥಾಮ ಎಂಬ ಆನೆಯ ಹತ್ಯೆ, ಈ ಎಲ್ಲ ಮುಖ್ಯ ಘಟನೆಗಳನ್ನ ಸಹ ನೋಡಿ ಆನಂದ ಪಡ್ತಾನೆ. ಈ ಮೂಲಕ ತಾನಂದುಕೊಂಡಿದ್ದ ಶಪಥ ಹಾಗೂ ಸೇಡು ಈಡೇರುತ್ತಿದೆ ಎಂದು ಅವನು ಸಂಭ್ರಮಿಸಿದ. ತಾನೇಕೆ ಈ ವಂಶದವರ ನಾಶಕ್ಕೆ ಪಣ ತೊಟ್ಟೆ ಎಂಬ ಬಗ್ಗೆ ಅವನು ಇಂಚಿಂಚಾಗಿ ಸಹದೇವನ ಬಳಿ ಒಮ್ಮೆ ಮಗುವಿನಂತೆ ಕುಳಿತು ಎಲ್ಲವನ್ನ ಸಹ ಮನಬಿಚ್ಚಿ ಮಾತನಾಡ್ತಾನೆ.
ಯುದ್ಧದ ಕೊನೆಯ ದಿನ ಶಕುನಿಗೂ ಹಾಗೂ ಸಹದೇವರಿಗೂ ಯುದ್ಧವಾಗುತ್ತದೆ. ಆಗ ರಣೋತ್ಸಾಹಿಯಾದ ಸಹದೇವನು ಶಕುನಿಯನ್ನ ಸಂಹರಿಸುತ್ತಾನೆ. ಒಂದಿಡೀ ಕುಲಕ್ಕೆ ಘಾತುಕನಾಗಿ ಪರಿಣಮಿಸಿದ ಶಕುನಿ ಕೊನೆಗೆ ತಾನೂ ಸಹ ಸಾವಿನ ಮನೆ ಸೇರಿದ. ಸೇಡು ಮಾತ್ಸರ್ಯಗಳು ಕೊನೆಗೆ ತನ್ನನ್ನೇ ಬಲಿ ಪಡೆಯುತ್ತೆಂಬ ಮಾತಿಗೆ ಶಕುನಿಯ ಅಂತ್ಯವೇ ಸಾಕ್ಷಿ. ಇಲ್ಲಿ ಶಕುನಿ ನಿಜಕ್ಕೂ ತಪ್ಪಿತಸ್ಥನೇ. ಅವನ ಪರಿವಾರದವರಿಗೆ ಆದ ಅನ್ಯಾಯವು ಅವನಲ್ಲಿ ಅಂತಹ ದ್ವೇಷ ತುಂಬಿದ್ದು ಸಹಜವೇ ಅಲ್ಲವೇ? ಅವನ ಜಾಗದಲ್ಲಿ ಯಾರೇ ಇದ್ದಿದ್ರು ಅವನಂತೆಯೇ ವರ್ತಿಸ್ತಾ ಇದ್ದಿದ್ರೋ ಏನು? ಶಕುನಿ ಇಲ್ಲಿ ತಾನೊಬ್ಬ ಸಾಂದರ್ಭಿಕ ಶಿಶು ಮಾತ್ರ. ಅವನ ಬದುಕಲ್ಲಿ ಆದ ಅನ್ಯಾಯವು ಅವನನ್ನ ಈ ರೀತಿ ಬದಲಿಸಿ ಅವನ ಬದುಕಿನ ಗತಿಯನ್ನ ಈ ರೀತಿ ನಿರ್ಧರಿಸಿತ್ತು. ಶಕುನಿ ಹಾಗೂ ಅವನ ಪಾತ್ರದ ಬಗ್ಗೆ ಹಾಗೂ ಅದು ಮಹಾಭಾರತದ ಮುಖ್ಯ ಘಟನೆಗಳಿಗೆ ಬೀರಿದ ಮಹತ್ವದ ಪರಿಣಾಮಗಳ ಬಗ್ಗೆ ನಿಮ್ಮ ಸ್ವಂತ ಅನಿಸಿಕೆ, ಅಭಿಪ್ರಾಯ ಏನೆಂಬುದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.